ಎಲ್ಲರಿಗೂ ನಮಸ್ಕಾರ. ನಾನು ಮಾನಸ ವಿ ಎನ್. ನಾನು ಬರ್ಡೇ, ನಂಗೆ ಹದಿನೆಂಟು ವರ್ಷ ಆಗಿದ್ದಕ್ಕೆ ಬರ್ಡೇ ಆಚರಿಸ್ಕೊಳ್ಳೋಣ ಅಂತ ಸ್ವಲ್ಪ ವಿಶೇಷವಾಗಿ ಮಾಡೋಣ ಅಂತ ಇಲ್ಲಿ ಬಂದು ನಿಮ್ಮನ್ನೆಲ್ಲ ನೋಡಿ ಏನಾದರೂ ಮಾಡಬೇಕು ಅಂತ, ವಿಷಯಗಳನ್ನು ಇನ್ನೂ ತಿಳ್ಕೋಬೇಕು ಇಲ್ಲಿದೆಲ್ಲ ಅಂತ ಬಂದಿದ್ದು. ಸೊ ನಿಮ್ಮೆಲ್ಲ ಆಶೀರ್ವಾದ ನನ್ನ ನಮ್ಮೆಲ್ಲರಲ್ಲಿ ಇರಲಿ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಈ ಆಶ್ರಮದ ಮುಖ್ಯಸ್ಥರಾದಂಥ ನಾಗರಾಜ್ ಅವರೇ ಮತ್ತು ನಮ್ಮ ಸ್ನೇಹಿತ ವಿಜಯ್ ದಂಪತಿಗಳೇ, ಮಕ್ಕಳೇ, ಎಲ್ಲರಿಗೂ ಏನು ಭಾಳ ಇಂಪಾರ್ಟೆಂಟ್ ಅಂದರೆ ಒಂದು ಆರೋಗ್ಯ. ಬಡವ ಇರಲಿ ಶ್ರೀಮಂತ ಇರಲಿ, ಭಾಳ ಶ್ರೀಮಂತನಿಗೆ ಏನೂ ತಿನ್ಲಿಕ್ಕಾಗೋದಿಲ್ಲ ಆರೋಗ್ಯ ಚೆನ್ನಾಗಿಲ್ಲದೆ ಇದ್ದರೆ. ಆರೋಗ್ಯ ಚೆನ್ನಾಗಿದೆ ಅಂತಂದರೆ ಎಂಥ ಬಡವನು ಕೂಡ ಆರಾಮಾಗಿ ಜೀವನ ಮಾಡ್ಬೋದು, ಇಷ್ಟ ಬಂದಿದ್ದನ್ನು ತಿನ್ಕೊಂಡು ಹೋಗ್ಬೋದು. ನಾವೆಲ್ಲರೂ ನೋಡ್ತಾ ಇದ್ದಂಗೆ ಭಾಳ ವರ್ಷದಿಂದ ಇಲ್ಲಿ ಏನು ಒಂದು ಆಶ್ರಮ ನಡೀತಾ ಇದೆ. ಭಾಳಷ್ಟು ಸವಾಲುಗಳ ಮಧ್ಯದಲ್ಲಿ, ಭಾಳಷ್ಟು ತೊಂದರೆಗಳ ಮಧ್ಯದಲ್ಲಿ ಪ್ರತಿ ದಿವಸ ಇಷ್ಟೆಲ್ಲ ಜನರನ್ನು ನಿರ್ವಹಣೆ ಮಾಡೋದು ಭಾಳ ಕಷ್ಟದ ಕೆಲಸ. ಇಂಥ ಎಲ್ಲ ಕಷ್ಟ ತೊಂದರೆಗಳ ಮಧ್ಯೆ ಕೂಡ ನಾಗರಾಜ್ ನಾಯಕ್ ದಂಪತಿಗಳು ಮತ್ತು ಅವ್ರಿಗೆ ಸಹಕರಿಸ್ತಾ ಇರುವಂತಹ ಕೆಲವು ಪ್ರಮುಖರು, ಪ್ರಮುಖರಂದರೆ ಅವರ ಆಗಾಗ ಬಂದು ಬಂದು ಹೋಗ್ತಿರ್ತಾರಷ್ಟೇ, ಅವ್ರು ಯಾರು ರೆಗ್ಯುಲರ್ ಇರಲ್ಲ. ಅದು ರೆಗ್ಯುಲರ್ ಇರೋರು ಏನಂದರೆ ನಾಗರಾಜ್ ನಾಯಕ್ ಮತ್ತು ಅವರದ್ದು ದಂಪತಿಗಳು. ಹಾಗಾಗಿ ನಾವು ಇವತ್ತು ನಮ್ಮ ಮಾನಸನ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ, ಕಾರ್ಯಕ್ರಮ ಅಂದರೆ ಕಾರ್ಯಕ್ರಮ ಮಾಡುವಂಥ ಇಂಟೆನ್ಷನ್ ಏನಿಲ್ಲ, ಒಂದು ಭಾರತ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು. ಅದನ್ನು ಈ ಥರ ಮಾಡಿಕೊಂಡ್ರೆ ಹೆಚ್ಚು ಒಳ್ಳೆಯದು, ಹೆಚ್ಚು ಅರ್ಥಪೂರ್ಣ ಅನ್ನುವಂಥ ಹಿನ್ನೆಲೆಯಲ್ಲಿ
ನಾ ಕಳಿಸ್ತೀನಿ ನಾ ಕಳಿಸ್ತೀನಿ.
ಭಾಳ ಒಳ್ಳೆಯದು ಅನ್ನುವಂಥ ಹಿನ್ನೆಲೆಯಲ್ಲಿ ಇಂಥದ್ದೊಂದು ಸಣ್ಣ ಕಾರ್ಯಕ್ರಮವನ್ನು ಮಾಡಿ ಅವರಿಗೊಂದು ಸಣ್ಣ ಪುಟ್ಟ ನೆರವನ್ನು ಮಾಡಿ ಅರ್ಥಪೂರ್ಣವಾಗಿ ಮಾನಸನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಕೊಂಡು ಮಂಗಳ ಮತ್ತು ವಿಜಯ್ ದಂಪತಿಗಳು ತೀರ್ಮಾನ ಮಾಡಿದ್ದಾರೆ. ಹೀಗೆ ಭಾಳಷ್ಟು ಜನರು ತಮ್ಮ ಮನೋಭಿಲಾಷೆ ಅಥವಾ ತಮ್ಮ ಆಸಕ್ತಿಗೆ ಅನುಗುಣವಾಗಿ ಕೆಲವೊಬ್ಬರು ನಮ್ಮನ್ನು ಸಂಪರ್ಕ ಮಾಡ್ತಾರೆ, ನಾವು ಕೆಲವೊಬ್ರಿಗೆ ನೇರವಾಗಿ ನೀವು ಹೋಗ್ರಿ ಅಂತ ಹೇಳ್ತೀವಿ. ಇವರು ನಮ್ಮ ಸ್ನೇಹಿತರಿರೋದ್ರಿಂದ ಇವತ್ತಿನ ಈ ಒಂದು ಭಾಳ ಅರ್ಥಪೂರ್ಣ ಮತ್ತು ಪುಣ್ಯದ ಕೆಲಸದಲ್ಲಿ ನಾವು ಕೂಡ, ನಮ್ಮ ಕುಟುಂಬ ಕೂಡ ಭಾಗಿಯಾಗಿದೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಒಳ್ಳೆಯ ಭವಿಷ್ಯದ ಜೊತೆಗೆ ಈಗ ಇದ್ದವರು ಇಲ್ಲದೇ ಇದ್ದವರು, ಉಳ್ಳವರು ಇಲ್ಲದವರು, ಇವರೆಲ್ಲವರ ಒಂದು ಸಮಷ್ಟಿ, ಎಲ್ಲವರು ಸೇರಿಕೊಂಡು ಒಂದು ಉತ್ತಮ ಸಮಾಜ. ಅದು ಹಿನ್ನೆಲೆಯಲ್ಲಿ ಅಂಥದ್ದೊಂದು ಮೆಸೇಜನ್ನು ಕೊಡೋದು ಒಂದು ಕಡೆ ಆದರೆ, ಎರಡನೇದು ಭಾಳ ಏನು ಕಮಿಟ್ಮೆಂಟ್ನಿಂದ, ಭಾಳ ಬದ್ಧತೆಯಿಂದ ಇಂಥ ಒಂದು ನಿರ್ಗತಿಕರು ಅಥವಾ ಕಷ್ಟದಲ್ಲಿದ್ದಂಥವರು, ಅನಾರೋಗ್ಯ ಪೀಡಿತರು, ಇವರುಗಳ ಸೇವೆ ಮಾಡೋದೇನಿದೆ ಅದು ಅಷ್ಟು ಸುಲಭನೂ ಅಲ್ಲ, ಸರಳನೂ ಅಲ್ಲ. ಯಾರೋ ಅದೇನು ಬಿಡಿ ನಡೆದು ಹೋಗ್ತದೆ, ನಡೆದು ಹೋಗೋ ಥರದಲ್ಲ. ಯಾರಿಗೊಬ್ಬನಿಗೆ ಲಕ್ಷಾಂತರ ರೂಪಾಯಿ ಪಗಾರ ಕೊಟ್ಟು ಇಂಥದ್ದೊಂದು ಕೆಲಸ ಮಾಡು ಅಂತಂದರೆ ಅವ್ರು ಕೆಲಸ ಮಾಡಲಿಕ್ಕೆ ತಯಾರಿರೋದು. ಅಂತ ಯಾವ ನಿರೀಕ್ಷೆ ಇಲ್ಲದೆ ಭಾಳ ಕಷ್ಟಪಟ್ಟು ಭಾಳ ಪರಿಶ್ರಮದಿಂದ ಈ ಆಶ್ರಮವನ್ನು ನಡೆಸ್ತಾ ಇರುವಂಥ ನಾಗರಾಜ್ ನಾಯ್ಕ್ ಮತ್ತು ಅವರ ಮನೆಯವರು ಮತ್ತು ಅವರ ಕುಟುಂಬ ನಿಜಕ್ಕೂ ನಿಜಕ್ಕೂ ಸಮಾಜ ಅವರನ್ನು ಗೌರವಿಸಬೇಕು. ಮತ್ತು ನಮ್ಮಂಥವರಿಗೆಲ್ಲ ಅರ್ಥ ಆಗೋದು ಏನಂತಂದರೆ, ನಮ್ಮ ನಮ್ಮ ಮನೆಗಳಲ್ಲೇ ನಮಗೆ ಮ್ಯಾನೇಜ್ ಮಾಡ್ಕೊಳ್ಳೋದು ಕಷ್ಟ. ಅದ್ರ ಮಧ್ಯದಲ್ಲಿ ಹೀಗೆ ಎಲ್ಲೆಲ್ಲಿಂದನೋ ಇದ್ದವರು ನೂರಾರು ಜನರನ್ನೆಲ್ಲ ಸೇರಿಸ್ಕೊಂಡು ಅವರ ಆರೋಗ್ಯ, ಆಹಾರ, ಚಿಕಿತ್ಸೆ ಇವನ್ನೆಲ್ಲ ಮಾಡಿಕೊಂಡು ಈ ಥರ ಒಂದು ಆಶ್ರಮವನ್ನು ನಡೆಸ್ಕೊಂಡು ಹೋಗೋದು ದೊಡ್ಡ ಸವಾಲಿನ ಕೆಲಸ. ಆ ಸವಾಲಿನ ಕೆಲಸವನ್ನು ನಾಗರಾಜ್ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಭಾಳ ಅಭಿಮಾನದಿಂದ, ಪ್ರೀತಿಯಿಂದ ಅವರ ಕೆಲಸವನ್ನು ಅಭಿನಂದಿಸ್ತೇವೆ. ಮತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಮಾನಸ ಅವಳ ಭವಿಷ್ಯ ಭಾಳ ಉಜ್ವಲ ಆಗಲಿ. ಮತ್ತು ಒಂದು ಮನಸ್ಸು ಬೇಕಾಗ್ತದೆ. ಈಗ ಯಾರಿಗೋ ಪರವಾಗಿ ಯಾರಿಗೂ ಯಾರಿಗೋ ಒಂದು ಒಳ್ಳೆಯದನ್ನು ಮಾಡಬೇಕಿದ್ರೆ ನಮ್ಮ ಮನಸ್ಸಿನಲ್ಲಿ ಬರಬೇಕದು. ನಮ್ಮ ಸ್ನೇಹಿತ ವಿಜಯ್ ಕುಮಾರ್ಗೆ ಮತ್ತು ಅವರ ಮನೆಯವರು ಮಂಗಳ ಅವರಿಗೆ ಅಂಥದ್ದೊಂದು ಮನಸ್ಸಿದೆ. ಮತ್ತು ಈ ಥರ ಎಲ್ಲವರು ಪರಸ್ಪರ ಆರಾಮಿದ್ದವರು, ಇಲ್ಲದೇ ಇದ್ದವರು, ಸಂಪತ್ತಿದ್ದವರು, ದುಡ್ಡಿದ್ದವರು, ಇಲ್ಲದೇ ಇದ್ದವರು, ಹೀಗೆಲ್ಲವರು ಸೇರಿಕೊಂಡು ಒಂದು ಸಮಾಜ. ಈ ಸಮಾಜ ಮುಂದುವರಿಬೇಕಂತಂದರೆ ಈ ಥರ ಏನು ಕಷ್ಟದಲ್ಲಿದ್ದಂಥವರಿಗೆ ನೆರವು ಮಾಡುವಂಥ ಮನೋಭಾವ ಬೇಕಾಗ್ತದೆ. ಮತ್ತು ನಾಗರಾಜ್ ಅವರಂಗೆ ಪರಿಶ್ರಮ ಪಟ್ಟು ಇವರಿಂಥವೆಲ್ಲವ್ರನ್ನೆಲ್ಲ ಒಂದು ಅವ್ರಿಗೆ ಬದುಕು ಕೊಟ್ಟು, ಅವ್ರು ಎಷ್ಟು ದಿವಸ ಬದುಕಿರ್ತಾರೆ ಅಷ್ಟು ದಿವಸ ಅವರಿಗೊಂದು ಆರೋಗ್ಯಕರವಾದಂಥ ಜೀವನ ಕೊಡುವ ಹಿನ್ನೆಲೆಯಲ್ಲಿ ಅವರ ಪರಿಶ್ರಮ ದೊಡ್ಡದಿದೆ. ಮತ್ತು ಇಂಥವರೆಲ್ಲ ಇರೋದ್ರಿಂದ ಈ ಥರ ಒಂದು ವ್ಯವಸ್ಥೆ ನಡ್ಕೊಂಡು ಹೋಗ್ತದೆ ಅಂತ ಹೇಳ್ತಾ ಮತ್ತೊಂದು ಸಾರಿ ವಿಜಯ್ ಅವರ ಕುಟುಂಬ ಮತ್ತು ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಮಾನಸಾಗಿ ಮತ್ತೊಂದು ಸಾರಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.